ಆ ದೂತನಾಗಿರುವಂತಹ ಸುಗ್ರೀವ, ಆ ಶುಂಭ ನಿಶುಂಭರ ಕಳಿಸಿರ್ತಕ್ಕಂತಹ ಆ ಸುಗ್ರೀವ ಆ ದೇವಿ ಹತ್ರ, ಜಗನ್ಮಾತೆ ಹತ್ರ ಬಂದು ಅತ್ಯಂತ ವಿನಯದಿಂದ ಮಾತಾಡ್ತಾ ಇದ್ದಾನೆ. ಒಬ್ಬಾಳೆ ಇರುವೆ ಎಂದಲ್ಲಿ ಬೆಬ್ಬಳಿಸುವ ಘೋರವನದೊಳಗೆ ಒಬ್ಬರೂ ಇಲ್ಲ, ಮಾತಾಡಿಸಿದ್ರೆ ದೋಷವೇನು, ತಪ್ಪೇನಿದೆ ಇದರಲ್ಲಿ ಅಂತ ಆತ ಬಹಳ ಧೀರತೆಯಿಂದ ಕೇಳಿದ. ಓರ್ವಳೇ ನಾನಿರುವೆ, ನನಗೆ ಊರುವ ಜನಗಳ ಸಂಘ ಇಲ್ಲ, ಸರ್ವ ಕಾಲದಲ್ಲಿ ಈ ಪರ್ವತದ ಸೀಮೆಯಲ್ಲಿರುವೆ, ಈರುವ ಕರ್ಪೂರವೇನು ಮಾಡುವರು, ತೋರುವ ಜಗಕೋರು ಪುರುಷನ ಆಜ್ಞೆ ಎಂದಳ ಅಂಬುಜಾಕ್ಷಿ. ನೋಡಿ, ಜಗತ್ತಿಗೆ ಒಬ್ಬ ಪುರುಷ, ಅವನ ಆಜ್ಞೆ ಇದೆ, ಅದು ಅವನ ಆಜ್ಞೆ ಇರೋವರೆಗೂ ಯಾರಿಗೇನು ಆಗೋದಿಲ್ಲ. ಒಂದು ತೃಣಮಪಿ ಚಲತಿ ತೇನವಿಯ ಅಂತ ಹೇಳ್ತಾರೆ. ಜಗತ್ತಿನಲ್ಲಿ ಒಂದು ಹುಲ್ಲು ಕಡ್ಡಿ ಅಳ್ಳಾಡ್ಬೇಕಪ್ಪ ಅಂದ್ರೂ ಭಗವಂತನ ಅಪ್ಪಣೆ ಆಗಬೇಕು. ಅಂತದ್ರಲ್ಲಿ ನಾನಿಲ್ಲಿ ಕುತ್ಕೊಂಡ್ರು ಯಾರೇ ಬರ್ಲಿ ಯಾರೇ ಹೋಗ್ಲಿ ನನಗೇನು ತೊಂದರೆ ಇಲ್ಲ. ಸರ್ವಕಾಲದಲ್ಲಿ ಈ ಪರ್ವತ ಸೀಮೆಯಲ್ಲಿದೆ ಇರುವ ಕರ್ಪೂರವೇನು ಮಾಡೋರು ಎಂದಳ ಅಂಬುಜಾಕ್ಷಿ. ಅಂಬುಜಾಕ್ಷಿ ಅಂದ್ರೆ ಕಮಲದಂತಹ ಕಣ್ಣುಳ್ಳತಕ್ಕಂತಹ ತಾಯಿ, ಅಷ್ಟೊಂದು ಆ ಸುಂದರವಾದ ಕಣ್ಣನ್ನ ಚೆಲುವನ್ನ ಹೊಂದಿರತಕ್ಕಂಥವಳು ಆ ಜಗನ್ಮಾತೆ. ಅಷ್ಟೇ ಅಲ್ಲ, ಈ ಬಂದಿರ್ತಕ್ಕಂಥ ಶುಂಭ ದೂತನು ನನ್ನ ಮೇಲೆ ಇಷ್ಟಕ್ಕೊಂದು ದಯ ನಿನಗೆ ಯಾಕಪ್ಪ ಅಂತ ಕೇಳಿದಾಗ, ಏನಿಲ್ಲ, ಇಲ್ಲಿ ಈ ವರ್ಗದ ತ್ರೈಲೋಕಿಕರಸರಾಗಿರ್ತಕ್ಕಂಥ ಶುಂಭಾನಿಶುಂಭ ಅಂತಕ್ಕಂಥಕರು ಕಡು ನಿಷ್ಕೊಳ್ಳಿ ಕರ್ಪೂರರು ನಿನ್ನನ್ನು ನೋಡಿದ್ದಾರೆ ಬಹಳ ದಿವಸದಿಂದ. ಆ ಒಂದು ಚಂಡಮುಂಡರು ಅಂತಕ್ಕಂಥ ರಾಕ್ಷಸರು ಬಂದು ನಿನ್ನನ್ನು ನೋಡಿಕೊಂಡು ಹೋಗಿದ್ದಾರೆ. ಆ ಈ ವನದಲ್ಲಿರ್ತಕ್ಕಂಥ ಶುಂಭಾನಿಶುಂಭ ಅಂತಕ್ಕಂಥ ರಾಕ್ಷಸರು ನಿನ್ನಲ್ಲಿ ಮನ ಅನುರಕ್ತರಾಗಿದ್ದಾರೆ, ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದಾರೆ, ನಿನ್ನನ್ನ ಮದುವೆ ಮಾಡ್ಕೋಬೇಕಂತ ಅಪೇಕ್ಷೆ ಪಡ್ತಾ ಇದ್ದಾರೆ. ಹಾಗಾಗಿ ನೀನು ಬಂದ್ರೆ ನಮ್ಮ ಅರಮನೆಯಲ್ಲಿ ಶೋಭಾಯನವಾಗಿ ಬೆಳಗ್ತದೆ ಅಂತಕ್ಕಂಥ ಮಾತನ್ನ ಆ ಒಂದು ಸುಗ್ರೀವನು ಹೇಳ್ದ. ನೋಡಿ, ನಾ ಹೇಳಿದ್ವಿ, ಗ್ರಾಮದಲ್ಲಿ ಸಾಮಾನ್ಯವಾಗಿ ಕೆಲವೊಂದ್ ಕಡೆ ಎಲ್ಲ ಗ್ರಾಮ ದೇವತೆ ಜಾತ್ರೆ ಮಾಡುವಂತ ಸಂದರ್ಭದಲ್ಲಿ ಒಂದು ಕೋಣನಿಗೂ ದೇವಿಗೂ ಸಂಬಂಧವನ್ನು ಕಲ್ಪಿಸುವಂತದ್ದು ಇದು ಹೆಂಗಿದೆಯಲ್ಲ, ಈ ಕಥೆನೂ ಹಂಗಿದೆ. ಅಂದ್ರೆ ಆ ಪರತತ್ವವಾಗಿರ್ತಕ್ಕಂಥ ಪರಬ್ರಹ್ಮ ವಸ್ತು ಯಾವುದಕ್ಕೂ ನಿಲುಕಲಾಗಿರ್ತಕ್ಕ ನಿಲುಕಲಾಗತ್ತಂತ ಅದನ್ನ ಇನ್ನೊಂದು ಹೋಲಿಕೆ ಮಾಡೋಕ್ಕೂ ಅಸಾಧ್ಯ. ವೇದಗಳೇ ಮೂಕವಾಗಿ ಹೋಗಿದ್ದಾವೆ ಆಕೆಯನ್ನು ವರ್ಣಿಸಕ್ಕೆ. ಅಂತ ಅಪರಿಮಿತವಾದ ಅದ್ಭುತವಾಗಿರ್ತಕ್ಕಂಥ ಅಮೋಘವಾಗಿರ್ತಕ್ಕಂಥ ಆ ಚೈತನ್ಯ ಶಕ್ತಿಗೆ ಮತ್ತೊಂದು ಶಕ್ತಿಯನ್ನು ಹೋಲಿಸಕ್ ಸಾಧ್ಯನೇ ಇಲ್ಲ. ಅದನ್ನು ಹೋಗಿ ಯಾವುದೋ ಒಬ್ಬ ಶುಂಭ ಅಂತಕ್ಕಂಥವನು ಮಾಡ್ಕೋಬೇಕು ಅಂತ ಚಿಂತನೆ ನಡೆಸಿರುವುದೇ ದೊಡ್ಡ ಅಪಾಯಕಾರಿ ಕೆಲಸ.
ಅವ್ರದ್ದೆಲ್ಲ ವಿಡಿಯೋ ಮಾಡು. ಅವ್ರ ಮೂವರದು ನಾನು ನಿನ್ನೆ ವಿಡಿಯೋ ಮಾಡಿದ್ದೆ.
ಅಂಥದ್ದನ್ನ ಈಗ ಹೇಳೋಕ್ ಬಂದಿದ್ದಾನೆ ಯಾರೋ ದೂತನಾಗಿರುವಂತ ಸುಗ್ರೀವ. ನಾವೆಲ್ಲ ಗ್ರಾಮದಲ್ಲಿ ಸಾಮಾನ್ಯವಾಗಿ ಮಾತಾಡ್ತಿರ್ತೀವಿ ಈ ರೀತಿ, ಹಾಗೆ ಮಾತಾಡಬಾರ್ದು, ಅದು ಅಪಭ್ರಂಶ, ತಪ್ಪು ಭಾವನೆ. ಅದು ನಮ್ಮಲ್ಲಿ ಅಂತ ಭಾವನೆಗಳು ಬಂದ್ರೆ ಅದು ಶತಮೂರ್ಖರ ಲಕ್ಷಣ. ಅದನ್ನ ಯಾರು ಕೂಡ ಆಚರಣೆನೂ ಮಾಡಬಾರ್ದು, ಅದನ್ನ ಮನಸ್ಸಲ್ಲಿ ಅನ್ಕೊಳ್ಳಬಾರ್ದು, ಬಹಳ ದೋಷಕರ ವಿಚಾರ ಅದು.
ಇಲ್ಲಿ ಹೇಳ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ, ಆ ಶುಂಭ ಅಂತಕ್ಕಂಥವನು ಅವನು ಸಾಮಾನ್ಯ ರಾಕ್ಷಸ ಅಷ್ಟೇ, ಆದ್ರೆ ಅದು ಪರತತ್ವ, ಅದು ಕೈಗೆ ಎಟಕಲಾದ ಕಣ್ಣಿಗೆ ಎಟಕಲಾಗದ ಪರವಸ್ತು ಅದು. ಅಂತಹ ಒಂದು ಪರವಸ್ತು ಆ ಜಗನ್ಮಾತೆಯನ್ನ ತಾಯಿ ರೂಪದಲ್ಲಿ ನೋಡಬೇಕೆನ್ನಹ ಮತ್ತೊಂದು ಯಾವ ಯಾವ ರೂಪದಲ್ಲಿ ನೋಡಬಾರದು. ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ತೈ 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 ನಮೋ ನಮಃ. ವೇದಗಳೆಲ್ಲ ಶ್ರುತಿಗಳೆಲ್ಲ ಆಕೆಯನ್ನ ತಾಯಿ ಅಂತ ಕರೆದಿದೆ ವಿನಃ ಮತ್ತೊಂದು ಯಾವ ರೂಪದಲ್ಲಿ ಆಕೆ ಕಾಣೋದಿಲ್ಲ. ಆ ತಾಯಿ ರೂಪ, ಯಾಕಂದ್ರೆ ನಾವು ಆಕೆಯ ಮಕ್ಕಳು, ಆಕೆಯ ದಾಸರು ನಾವು. ಆ ರೀತಿಯಲ್ಲೇ ಇರಬೇಕು ವಿನಃ ಮತ್ತೊಂದು ರೀತಿಯಲ್ಲಿ ಯೋಚನೆ ಮಾಡಬಾರದು. ಇಲ್ಲಿ ಶುಂಭನ ಕಳಿಸಿರ್ತಕ್ಕಂತಹ ದೂತ ಹೇಳ್ತಾ ಇದ್ದಾನೆ, ಶುಂಭನನ್ನ ಕೈ ಹಿಡಿ ನಿನಗೆ ಸಿರಿ ತುಂಬುವುದು ಕೈ ಈಗ, ಗಿಂಬುಗೋಡಬೇಡ, ಪಯಣಕ್ಕೆ ಶೀಘ್ರ ಸಿದ್ಧಾಗು, ಹಂಬಲಿಯಲ್ಲಿ ಸುಂಬನನ ಸೇರುವುದು ಕ್ಷೀರವೆಂಬಲ್ಲಿ ಸಕ್ಕರೆ ತೆರೆದಿ ಕೊರೆತು ಕೇಳೆಂದ. ಸಕ್ಕರೆಯಲ್ಲಿ ಸಕ್ಕರೆನ ಸಕ್ಕ ನೀ ಕ್ಷೀರದೊಳಗೆ ಕಲಸ್ದಂಗ ಆಗ್ತದೆ ನಿನಗೂ ಶುಂಭನಿಗೂ ಮದುವೆ ಆದ್ರೆ, ಅಷ್ಟು ಚೆನ್ನಾಗಿರ್ತದೆ ಜೋಡಿ, ಮದುವೆ ಆಗು ಮದುವೆ ಆಗು ಅಂತ ಭೂಬಗೆಯಿಂದ ಕೇಳ್ಕೊಳ್ತಾನೆ ಯಾರು ಆ ದೂತನಾಗಿರುವಂತ ಸುಗ್ರೀವ ದೇವಿಗೆ. ಆಕೆ ನೋಡು, ಅವನಲ್ಲಿ ಇಷ್ಟೆಲ್ಲ ಆಸ್ತಿ ಇದೆ, ಅಂತಸ್ತಿದೆ, ಆ ಸ್ವರ್ಗದ ಪರನ್ನೇ ಶತೆ ಪಡೆದು ಇಡೀ ಸ್ವರ್ಗವನ್ನೇ ಕಬಳಿಸಿಕೊಂಡಿದ್ದಾನೆ ಅಂತ ಮಹಾರಾಜ ಶುಂಭ. ಅಂತನ್ನು ಬಿಟ್ಟುಕೊಂಡು ನಿನಗೇನೈತಿ, ಸಾಲು ಸಾಲು ಛತ್ರ ನಿನಗಿರುವುದು ಕೇಳಂದ. ಶುಂಭನ ಕೈ ಹಿಡಿಲಿಕ್ಕೆ ಸಿರಿ ತುಂಬುವುದು ನಿನಗೀಗ. ನೀನ್ ಸುಮ್ಮನ ಕೈ ಹಿಡಿದ್ರೆ ಬಹಳ ವಿಜೃಂಭಣೆಯಿಂದ ಮೆರಿಬೋದು. ಗೊತ್ತಿಲ್ಲ ಅಜ್ಞಾನದಲ್ಲಿರ್ತಕ್ಕಂಥವನು ಸುಗ್ರೀವ ಮತ್ತು ಅವನ ಸಹಚರರು. ಇಡೀ ಜಗತ್ತಿಗೆ ಅಧಿಷ್ಠಾನ ದೇವತೆ, ಇಡೀ ಜಗತ್ತಿಗೆ ಮಹಾ ಸಾಮ್ರಾಜ್ಯಶಾಲಿನಿ ಯಾರಪ್ಪ ಅಂದ್ರೆ ಆಕಿ ಅಂತ ಯಾರಿಗ್ ಗೊತ್ತಿಲ್ಲ, ಆ ಒಂದು ಎಕ ಯಾರು ಸುಗ್ರೀವನಿಗೆ ಗೊತ್ತಿಲ್ಲ. ಹಾಗಾಗಿ ಅದನ್ನು ಮರೆತು ಮಾತಾಡ್ತಾ ಇದ್ದಾರೆ. ಏನೇ ಹೇಳಲಿ ನೋಡು, ಇಡೀ ದಿವಿಜರರು ದೇವತೆಗಳೆಲ್ಲ ಸೋತು ನಮ್ಮ ಶುಂಭನಿಗೆ ತೆರೆವಾಗಿದ್ದಾರೆ. ನೀನ್ ಯಾಕ ಆ ಒಪ್ಕೊಳ್ತಿಲ್ಲ ಅವನನ್ನ? ಅವನಲ್ಲಿ ಏನ್ ಕೊರತೆ ಆಗಿದೆ? ದಯಮಾಡಿ ನೀನ್ ಬಂದ್ಬಿಡು, ಅರಮನೆಯಲ್ಲಿ ಬಂದ್ಬಿಟ್ರೆ ನಿನಗೆ ಮಹಾರಾಣಿಯಾಗಿ ಬರಿಬಹುದು ಅಂತಕ್ಕಂಥದ್ದನ್ನ ಆ ಒಂದು ಸುಗ್ರೀವ ಕೇಳಿ ಹೇಳ್ತಾ ಇದ್ದಾನೆ. ಆಗ ಹೇಳ್ತಾ ಇದ್ದಾಳೆ ಆ ಜಗನ್ಮಾತೆ, ಯೋಗಿಗಳ ದಾತಾರೆ, ಯೋಗಿಗಳ ನಕ್ಷತ್ರ ಪೂರ್ವಕವಾಗಿರುವಂತಹ ತಾಯಿ ಹೇಳ್ತಾ ಇದ್ದಾಳೆ. ಏನ್ ಹೇಳ್ತಾ ಇದ್ದಾಳೆ? ನನ್ನನ್ನಿಗೆ ಕಳಿಸ್ಕೊಟ್ಟಿದ್ದಾನೆ ಯಾರು, ಶುಂಭ ಕಳಿಸ್ಕೊಟ್ಟಿದ್ದಾನೆ, ಹಾಗಾಗಿ ಬಂದಿದ್ದೀನಿ, ಬಾ ಬಂದ್ಬಿಡು ನೀನು ಬೇಗ ಅಂತ ಹೇಳಿ ಸುಗ್ರೀವ ಹೇಳ್ತಾನೆ. ಬೇಗ ಕರತಾರ ರಾಗದಿಂದಲೇ ಕಳೆಯುವ ನಾನೀಗ ಸೇವಕ ಮಧ್ಯಸ್ಥ. ಆಗ ಯೋಗಿಗಳ ದಾತಾರೆ ನಸುನಗುತ್ತಲ ಉತ್ತರ ಕೊಟ್ಟಳ ದೂತನಾಗಿರುವ ಸುಗ್ರೀವನಿಗೆ ನಸುನಗುತ್ತಲೇ ಉತ್ತರ ಕೊಡ್ತಾ ಇದ್ದಾರೆ. ಏನಂತ ನಸುನಗುತ್ತಾ ಕೊಡ್ತಾ ಇದ್ದಾರೆ? ಸತ್ಯ ನೀನಾಡಿರುವುದು ಇಂತು ಮಿಥ್ಯವಲ್ಲ, ಮೂರು ಲೋಕಕ್ಕೆ ಕರ್ತೃವಾಗಿರುವ ಶುಂಭ ನಿಶುಂಭರಿಗೆ ಎದುರಿಲ್ಲ. ನೀನ್ ಹೇಳ್ತಾ ಇರೋದು ಸತ್ಯ ಇದೆ, ಆದ್ರೆ ಮೂರು ಲೋಕಗಳಾಗಿರ್ತಕ್ಕಂತಹ ಶುಂಭ ನಿಶುಂಭರಿಗೆ ಎದುರು ನಾನು ಮಾತಾಡಲ್ಲ. ಆದ್ರೆ ಮಾಡಿಕೊಂಡಿದ್ದ ಅಲ್ಪ ಬುದ್ಧಿ, ನಾನೊಂದು ಸಣ್ಣ ಬುದ್ಧಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಏನಪ್ಪಾ ಅಂತಂದ್ರೆ, ನಾನು ನಿನ್ ಜೊತೆ ಬರ್ಬೇಕಂತ ಇದ್ದೆ, ಆದ್ರೆ ನಾನೊಂದು ಪ್ರತಿಜ್ಞೆ ಮಾಡಿನಿ. ಏನು ಪ್ರತಿಜ್ಞೆ ಮಾಡಿನಂದ್ರೆ, ನನ್ನ ಕೂಡಿಕೊಂಡು ಯಾರು ಮದುವೆ ಆಗ್ಬೇಕಂತ ಬರ್ತಾರಲ್ಲ ಅವ್ರ ಜೊತೆಗೆ ನಾನು ಯುದ್ಧ ಮಾಡಬೇಕು. ಆ ಯುದ್ಧದಲ್ಲಿ ಅವ್ರು ಏನಾದ್ರು ನನ್ನನ್ನು ಗೆದ್ರೆ ನಾನು ಅವರಿಗೆ ಮದುವೆ ಆಗ್ತೀನಿ. ಇದು ನಾನು ಮಾಡ್ಕೊಂಡಿರ್ತಕ್ಕಂಥ ಒಂದು, ನನಗೆ ನಾನೇ ಮಾಡ್ಕೊಂಡಿರ್ತಕ್ಕಂಥ ಒಂದು ಶಪಥ. ಈ ಶಪಥವನ್ನು ಮುರಿದು ನಾನು ಬರಕ್ ಆಗಲ್ಲ. ಅಕಸ್ಮಾತ್ ಶುಂಭನೇನಾದ್ರೂ ನನ್ನ ಜೊತೆ ಯುದ್ಧ ಮಾಡ್ಲಿ, ಗೆದ್ರೆ ಗೆಲ್ಲಿ, ಅವನು ನನ್ನ ಅವನಿಗೆ ಹಣೆ ಬರದಾಗಿದ್ರೆ ನಾನು ಸಿಗ್ತೀನಿ, ಇಲ್ಲ ಅಂದ್ರೆ ಎನ್ನ ಅದೃಷ್ಟ ಅದೃಷ್ಟ ಏನೇ ಅಂತ ನಾನು ಅನ್ಕೋತೀನಿ. ಹ ಏನಾಗ್ತದೆ ಆಗ್ಲಿ, ಶುಂಭನನ್ನ ಕರ್ಕೊಂಡ್ ಹೋಗು, ಯುದ್ಧ ಮಾಡೋಣ ಅಂತ ಹೇಳಿದ್ರು. ಎನ್ನ ಜಯಿಸುವ ನಾನು ರಣದಲ್ಲಿ ಇನ್ನು ಆತನೇ ಮೃತ್ಯುವೆಂತು, ಇನ್ನು ಮಾಡಿದ ಶಪಥಕ್ಕೆ ಈವರೆಗೆ ರಣದಲ್ಲಿ ಎನ್ನ ಜಯಿಸುವುದಾರು ಇಲ್ಲವು. ಇದುವರೆಗೂ ನಾನು ಶಪಥ ಮಾಡಿರಲ್ಲ, ಇದುವರೆಗೂ ಯಾರು ಕೂಡ ನನ್ನನ್ನ ಜಯಿಸಕ್ಕಾಗಿಲ್ಲ. ಎನ್ನ ಅದೃಷ್ಟ ಏನೋ ನೋಡೋಣ, ಶುಂಭನ ಜಯಿಸ್ತಾನೋ ಜಯಿಸಕ್ಕಾಗೋದಿಲ್ಲ ನೋಡೋಣ, ಕರ್ಕೊಂಬೋಗವನ್ನ ಅಂತ ಹೇಳಿದ್ರು. ಪತಿಯ ನಾನು ಪರಿಚಯದಿಟ್ಟರೆ ಗಿತಗೇನು ನಿನಗೇನು ಮಾಡುವು, ಗತಿಯನಾಗಿದ್ದಂತೆ ಹೌದು, ಹಿತವು ನೀ ಅನುಮಾನವಿಲ್ಲವು, ಅತಿ ಬೇಗನೆ ತೆರಳು ಕೇಳಂತಲಾದೇವಿ. ನೋಡಪ್ಪ, ನನಗೆ ಗಂಡ ಇಲ್ಲ ಅಂದ್ರೆ ನೀನೇನ್ ಮಾಡ್ತೀಯ, ಇನ್ನು ಯುದ್ಧಕ್ಕಾಗ್ಲಿ, ನೀನ್ ಸಾಧ್ಯ ಆದ್ರೆ ಆ ಹೋಗಿ ಹೇಳು, ಯುದ್ಧ ಮಾಡ್ತಾರಂತೆ, ಯುದ್ಧ ಮಾಡಕ್ ರೆಡಿಯಾಗಿ ಬಾ ಅಂತ ಹೇಳು, ಅವ್ನು ಬರ್ಲಿಲ್ಲ ಮತ್ತೆ ನಿನ್ ಪಾಡಿ ನೀನ್ ಬಿಟ್ಬಿಡು ಅಂತ ಹೇಳಿದ್ರು. ಅವಾಗ ಅವ್ನು ಹೇಳ್ತಾನೆ, ಎಲ್ಲರೂ ಗೆದ್ದ ಅರಸರ ಅರಸರು ತಾವೆಲ್ಲಿ, ನೀ ಕುಳಿತಿದ್ದ ಸ್ಥಳಕ್ಕಾಗಿ ಆ ನಿನ್ನ ಸುಳ್ಳು ಮಾತುಗಳೇನು, ಶುಂಭನೆಲ್ಲಿ ನಿನಗೆಲ್ಲಿ, ಅವಾಗ ಅಂತರದ ಇದ್ದ ಅದು ನಗೆಯಲ್ಲವೇ ಎಂದ. ನಗೆ ಬರ್ತದಪ್ಪ ನನಗೆ. ಅವನೆಲ್ಲಿ ಆ ಪರಾಕ್ರಮ ಆಗಿರ್ತಕ್ಕಂಥ ಶುಂಭ ಎಲ್ಲಿ, ನೀನ್ ಎಕಚಿತ್ ಹೆಣ್ಣುಮಗಳು ಏನಿದ್ದ ಮಾಡ್ತೀನಿ ನೀನು, ಸುಮ್ಮನೆ ಬಂದ್ಬಿಡು ವ್ರತ ಅಂತ ಅಪಹಾಸ್ಯವಾಗಿ ನಗುವಂತ ಒಂದು. ಆಗ ಸರ್ವ ದಿವಿಜರ ಗೆದ್ದು ಓರ್ಗೊಳೆ ಕಾಣುವ ಜಗಕೋರು ಪುರುಷನು ಶುಂಭನೆದುರು ನಿಲ್ಲುವ ಚಾರುಮದ ಬುದ್ಧಿಯನ್ನು ಬಿಡು. ಅವನು ಜಗತ್ತಿಗಿರ್ತಕ್ಕಂಥ ಆ ಒಂದು ದೇವತೆಗಳೆಲ್ಲ ಸೋಲಿಸಿದಾನೆ, ಯಕಚಿತ್ ನೀನೊಂದು ಹೆಣ್ಣು, ನೀನೇನು ಮಾಡ್ತೀಯ, ಬಂದ್ಬಿಡು ಅಂತ ಹೇಳಿ ಹೇಳ್ಕೊಂಡಾಗ ಅವನು ಹೇಳ್ತಾನೆ, ಮಾನವನು ಕಳಕೊಂಡು ಬರುವುದೇನು, ಬುದ್ಧಿಯನ್ನು ದೇವಿ ತಾನು ಹಿಡಿದಳು ಪ್ರಾರಬ್ಧ ಉಕ್ಕದು ಕಾರದು. ನೀನು ಮಾನವನ ಕಳ್ಕೊಂಡು ಬರಬೇಡ, ಸುಮ್ಮನೆ ಒಳ್ಳೆ ಮಾತಿನಿಂದ ಹೇಳ್ತಾ ಇದೀನಿ, ಬಂದ್ಬಿಡು, ಆಮೇಲೆ ಯಾಕೆ ಅವ್ರು ಕೂಡ ಯುದ್ಧ ಮಾಡಿ ಮಾನಹೀನ ಆಗ್ತೀಯ ಅಂತ ಹೇಳಿದಾಗ ಹಾಗೆ ಇಲ್ಲ, ಕರೆದುಕೊಂಡು ಬರು ಹೋಗು, ಇದು ನನ್ನ ಶಪಥ ಇದು ಅಂತ ಹೇಳಿ ಮತ್ತೆ ಕಳಿಸಿದಾಗ ನಡೆದ ದೂತ ವಾಪಸ್ ಹೋಗ್ಬಿಟ್ಟ. ದೂತ ವಾಪಸ್ ಎಲ್ಲಿ ಹೋಗ್ತಾರಂದ್ರೆ ಮತ್ತೆ ಶುಂಭನ ಬಳಿಗೆ ಬರ್ತಾನೆ. ಶುಂಭನ ಬಳಿಗೆ ಬಂದು ನಡೆದ ವಿಚಾರವನ್ನು ಹೇಳ್ತಾನೆ. ನಡೆದ ವಿಚಾರ ಹೇಳಿದಾಗ ಅತ್ಯಂತ ಕೋಪಿತನಾಗಿರ್ತಕ್ಕಂಥ ಶುಂಭ ಮತ್ತು ಶುಂಭ ಯಾವ ರೀತಿಯಾಗಿ ಉತ್ತರ ಕೊಡ್ತಾರಪ್ಪ ಅಂದ್ರೆ ಮತ್ತೊಬ್ಬ ರಾಕ್ಷಸನ ಕಳಿಸ್ತಾರೆ, ಧೂಮರಾಕ್ಷ ಅಂತಕ್ಕಂಥ ರಾಕ್ಷಸನನ್ನು. ನೋಡಿ, ಇಲ್ಲಿರುವಂತದ್ದು ಸ್ಥೂಲ ವಿಚಾರ. ಸೂಕ್ಷ್ಮ ವಿಚಾರ ಏನಪ್ಪಾ ಅಂತಂದ್ರೆ ಈ ದೇಹವೇ ಹಿಮಚಲದ ಬಂಡೆ, ಈ ದೇಹದೊಳಗಿರ್ತಕ್ಕಂಥ ತಲೆ ಭಾಗವೇ ಹಿಮಭಾಗ, ಹಿಮಾಲಯ ಪರ್ವತ, ಇದರ ಮಂಡೆ ಮೇಲೆ ಕುಳಿತಿರ್ತಕ್ಕಂಥವಳು ಆ ಜಗದಂಬಿಕೆ. ಆಕೆ ಜಗತ್ತಿನೊಳಗೆ ಏನಾದ್ರೂ ನಮ್ಮ ದೇಹದೊಳಗೆ ಏನಾದ್ರೂ ತಾಪತ್ರೆ ಆದ್ರೆ ಮೊದಲು ಹೋಗೋದ್ ಸಂದೇಶ ಎಲ್ಲಪ್ಪ ಅಂದ್ರೆ ನಮ್ಮ ಮೆದುಳಿಗೆ. ಅಂದ್ರೆ ಇದು ಜ್ಞಾನಶಕ್ತಿ. ಯಾರು ಜ್ಞಾನಶಕ್ತಿ ಅಂದ್ರೆ ದೇವಿ ಜ್ಞಾನಶಕ್ತಿ ಆಗಿದ್ದಾಳೆ. ಆ ಜ್ಞಾನಶಕ್ತಿ ಆಗಿರ್ತಕ್ಕಂಥ ಜಗನ್ಮಾತೆ ಯಾವ ರೀತಿ ಪರಿಹಾರವನ್ನು ಕೊಡ್ತಾಳೆ ಇವರಿಗೆಲ್ಲ, ಈ ದೇವತೆಗಳಿಗೆಲ್ಲ ಅಂತಕ್ಕಂಥದ್ದನ್ನ ನಾವು ಈ ಅಧ್ಯಾಯದಲ್ಲಿ ತಿಳ್ಕೊಳ್ಳೋಣ. ಈಗ ಹನ್ನೊಂದನೇ ಅಧ್ಯಾಯ, ಅದು ಜಗತ್ತಿಗೆ ಅಧಿಷ್ಠಾನವಾಗಿರ್ತಕ್ಕಂಥ ಜಗನ್ಮಾತೆ. ಆಕೆ ಯಾವ ರೀತಿಯಾಗಿ ಆ ದಿವಿಜರನ್ನ ಸಂರಕ್ಷಣೆ ಮಾಡ್ತಾಳೆ, ಆ ದೇವತೆಗಳನ್ನ ಯಾವ ರೀತಿ ಅವರಿಗೆ ವಾಪಸ್ ಅವರ ರಾಜ್ಯಗಳನ್ನ, ಅವರ ಅಧಿಕಾರವನ್ನ ಯಾವ ರೀತಿ ವಾಪಸ್ ಕೊಡಿಸ್ತಾಳೆ ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ಈಗ ಆ ದೂತನಾಗಿರುವಂತ ಸುಗ್ರೀವ ಹೋಗಿ ಶುಂಭನಿಗೆ ಹೇಳ್ತಾನೆ. ಶುಂಭನಿಗೆ ಹೇಳಿದಾಗ ಆ ಶುಂಭ ಮತ್ತೆ ಧೂಮಾಕ್ಷನ ಅಂತಕ್ಕಂಥ ಒಬ್ಬ ರಾಕ್ಷಸನನ್ನ ಕಳಿಸ್ತಾನೆ. ಆ ಕಳಿಸುವಂತ ಸನ್ನಿವೇಶವನ್ನ ಈಗ ಹನ್ನೊಂದನೇ ಅಧ್ಯಾಯದಲ್ಲಿ ನೋಡ್ತಾ ಹೋಗೋಣ. ಶಿವಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಶ್ರೀ ರಾಜರಾಜೇಶ್ವರಿ ಮಾತಾ ಕಿ.
ಜೈ.
ಈ ಕಡೆ ಬರ್ರಿ.